ನಾವು ಕ್ಯಾಂಪೇನ್ ಈಗಾಗಲೇ ಪ್ರಚಾರ ಶುರು ಮಾಡಿದ್ದೀವಿ. ಆದರೆ ಇವತ್ತು ಅಧಿಕೃತವಾಗಿ ಕೋಲಾರದಿಂದ ಪ್ರಾರಂಭ ಮಾಡಿದ್ದೀವಿ. ನನಗೆ ಇವತ್ತು ನೋಡಿದ್ರೆ ಜನರ ಪ್ರತಿಕ್ರಿಯೆ ಬಹಳ ಚೆನ್ನಾಗಿದೆ, ಕಾಂಗ್ರೆಸ್ ಪರವಾದಂಥ ಪ್ರತಿಕ್ರಿಯೆ ಇದೆ. ಎಲ್ಲ ಜನರು, ಬಡವರು, ವಿಶೇಷವಾಗಿ ಎಲ್ಲ ಜಾತಿಲಿರ್ತಕ್ಕಂಥ ಬಡವರು ನಮ್ಮ ಪರವಾಗಿದ್ದಾರೆ, ಮತ್ತು ಮಧ್ಯಮ ವರ್ಗದ ಜನ ನಮ್ಮ ಪರವಾಗಿದ್ದಾರೆ. ಅದರಿಂದ ಈ ಸಾರಿ ನಮ್ಮ ಅಭ್ಯರ್ಥಿ ಗೌತಮ್ ಅವರು ಬಹಳ ದೊಡ್ಡ ಲೀಡ್ನಲ್ಲಿ ಕೋಲಾರದಲ್ಲಿ ಗೆಲ್ತಾರೆ. ನಾವು ಕ್ಯಾಂಪೇನ್ ಈಗಾಗಲೇ ಪ್ರಚಾರ ಶುರು ಮಾಡಿದ್ದೀವಿ. ಆದರೆ ಇವತ್ತು ಅಧಿಕೃತವಾಗಿ ಕೋಲಾರದಿಂದ ಪ್ರಾರಂಭ ಮಾಡಿದ್ದೀವಿ. ನನಗೆ ಇವತ್ತು ನೋಡಿದ್ರೆ ಜನರ ಪ್ರತಿಕ್ರಿಯೆ ಬಹಳ ಚೆನ್ನಾಗಿದೆ, ಕಾಂಗ್ರೆಸ್ ಪರವಾದಂಥ ಪ್ರತಿಕ್ರಿಯೆ ಇದೆ. ಎಲ್ಲ ಜನರು, ಬಡವರು, ವಿಶೇಷವಾಗಿ ಎಲ್ಲ ಜಾತಿಲಿರ್ತಕ್ಕಂಥ ಬಡವರು ನಮ್ಮ ಪರವಾಗಿದ್ದಾರೆ, ಮತ್ತು ಮಧ್ಯಮ ವರ್ಗದ ಜನ ನಮ್ಮ ಪರವಾಗಿದ್ದಾರೆ. ಅದರಿಂದ ಈ ಸಾರಿ ನಮ್ಮ ಅಭ್ಯರ್ಥಿ ಗೌತಮ್ ಅವರು ಬಹಳ ದೊಡ್ಡ ಲೀಡ್ನಲ್ಲಿ ಕೋಲಾರದಲ್ಲಿ ಗೆಲ್ತಾರೆ.